ನಮಸ್ಕಾರ ಸ್ನೇಹಿತರೆ, Nisarga dairy farm YouTube ಚಾನಲ್ಗೆ ಹಾಗೂ ಫೇಸ್ಬುಕ್ಗೆ ಸ್ವಾಗತ. ಇದು ನೋಡಿ ನಮ್ಮ ಫೀಡು ಯಾವ ರೀತಿ ಇದೆ ಅಂತೇಳಿ. ನಾವು quality feed, zero percent urea ಈ ರೀತಿ ಫೀಡ್ ಕೊಡ್ತಾ ಇದ್ದೀವಿ. ಸಕ್ಸಸ್ಫುಲ್ ಆಗಿ ಡೈರಿ ಫಾರ್ಮ್ ಮಾಡೋರಿಗೆ ಬಹಳ ಅನುಕೂಲವಾದ ಫೀಡು. ಬಹಳ ಜನ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಬಹಳಷ್ಟು ಜನರಿಗೆ ಕೊಡೋಕ್ಕಾಗ್ತಾ ಇರಲಿಲ್ಲ. ಈಗ ಸಂಪೂರ್ಣ ಎಲ್ಲರಿಗೂ ಬೇಕಾದರೆ ಒಂದು ಬ್ಯಾಗು, ಎರಡು ಬ್ಯಾಗ್, ಎಷ್ಟು ಬೇಕಾದ್ರೂ ಬ್ಯಾಗ್ ಕಳಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮೊದಲು ಬೇಕಾದರೆ ಪರೀಕ್ಷೆ ಮಾಡ್ಕೊಳ್ಳಿ, ಈ ಫೀಡ್ ಬಗ್ಗೆ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಯೂರಿಯಾ ಮುಕ್ತ ಹಸುಗಳು ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಗರ್ಭಕೋಶ ಸಮಸ್ಯೆ ಬರಲ್ಲ. ಮುಂದೆ ಹಸುಗಳನ್ನು ಒಳ್ಳೆ ಡೈರಿ ಫಾರ್ಮ್ ಮಾಡಲಿಕ್ಕೆ ಭಾಳ ಅನುಕೂಲ ಆಗುವಂಥ ಫೀಡು. ದಯವಿಟ್ಟು ಇದು ನೋಡಿ, ನಮ್ಮ ಬೇಡಿಕೆ ಇರೋದಕ್ಕೆ ನಾವು ಇದು ರೆಡಿ ಮಾಡಿದ್ದೀವಿ. ಇದು ನಮ್ಮ ಮೂಲ ಉದ್ದೇಶ ಅಂದರೆ ಒಳ್ಳೆ ಹೈನುಗಾರಿಕೆಗೆ ಸಪೋರ್ಟ್ ಮಾಡಬೇಕು, ಒಳ್ಳೆ ಡೈರಿ ಫಾರ್ಮ್ ನಡೆಸಲಿಕ್ಕೆ ಯೂರಿಯಾ ಮುಕ್ತ ಫೀಡನ್ನು ಕೊಡಬೇಕು ಅಂತ ಭಾಳ ಪ್ರಯತ್ನ ಪಟ್ಟು ನಾವು ಎಲ್ಲ ಥರ ನೋಡಿ, ಎಲ್ಲ ದವಸ ಧಾನ್ಯ, ಮೆಕ್ಕೆಜೋಳದಿಂದ ಹಿಡಿದು ಗೋಧಿಯಿಂದ ಹಿಡಿದು ಪ್ರತಿಯೊಂದು ನಾಲ್ಕರಿಂದ ಐದು ಟೈಪ್ ದ್ವಿದಳ ಧಾನ್ಯ, ಸೋಯಾಬೀನು ಪ್ರತಿಯೊಂದು ಹಾಕಿ ಇದನ್ನು ತಯಾರಿಸಿದ್ದೀವಿ. ಇದು ನಿಮಗೆ ಒಂದು ಸಿಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಲಕ್ಕಿಯೆಸ್ಟ್ ಪರ್ಸನ್ ಅಂತ ಹೇಳ್ಬೋದು. ನೀವು ಈ ರೀತಿ ಫೀಡನ್ನು ಯೂಸ್ ಮಾಡಿ ದಯವಿಟ್ಟು ನಿಮ್ಮ ಹೈನುಗಾರಿಕೆ ಸಕ್ಸಸ್ ಮಾಡ್ಕೊಳ್ಳಿಕ್ಕೆ ನಮ್ಮ ನಿಸರ್ಗ ಡೈರಿ ಫಾರ್ಮ್ ನಿಮಗೆ ವಿನಮ್ರತೆಯಿಂದ ರೆಡಿ ಮಾಡ್ತೀವಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಿಸರ್ಗ ಡೈರಿ ಫಾರ್ಮ್ ನೋಡಿ ಫೀಡು ಇದು ಮಾರ್ಕೆಟಿಗೆ ಭಾಳ ಜನ ಅಂತ ಕೇಳ್ತಾಯಿದ್ರು ಜನ, ಮಾರ್ಕೆಟಿಗೆ ಬಿಟ್ಟಿದ್ದೀವಿ ಈಗ. ಬಹಳ ಡಿಮ್ಯಾಂಡ್ ಇರೋ ಫೀಡು, ಬಹಳ ಕ್ವಾಲಿಟಿ, ಹದಿನೈದರಿಂದ ಇಪ್ಪತ್ತು ಟೈಪ್ ಮಿಶ್ರಣ ಪೂರಿತ ಫೀಡು, ಝೀರೋ ಪರ್ಸೆಂಟ್ ಯೂರಿಯಾ. ಈ ರೀತಿ ಫೀಡು ಎಲ್ಲಿ ಬೇಕಾದರೂ ಚಾಲೆಂಜ್ ಮಾಡ್ಕೋಬೋದು. ನಂಬರ್ ಒನ್ ಫೀಡು ಬೇಕಾದರೂ ಬುಕ್ಕಿಂಗ್ ಸ್ಟಾರ್ಟ್ ಮಾಡಿ. ಮತ್ತು ಇದು ಹಸುಗಳಲ್ಲಿ ಯಾವುದೇ ಥರದ ಸಮಸ್ಯೆಗಳು ಉಂಟು ಮಾಡ್ದಂಗೆ ನಿಮಗೆ ಅಧಿಕ ಹಾಲಿನ ಇಳುವರಿ ಕೊಡುವಂಥ ಫೀಡು. ಬೇರೆ ಯಾವ್ದು ಬೇಕಾದ್ರೂ ಫೀಡ್ ಚೆಕ್ ಮಾಡಿ, ಈ ಫೀಡ್ ಚೆಕ್ ಮಾಡಿ. ನೀವು ಆರಾಮಾಗಿ ಕಾರ್ಗಿಲ್ಲು ಅದು ಇದು ಯಾವ ಫೀಡ್ ಬೇಕಾದ್ರೂ ಬಳಸ್ಬೋದು. ಈ ಫೀಡಲ್ಲಿ ಏನಾಗುತ್ತೆ ಅಂದರೆ ಕಾನ್ಸಂಟ್ರೇಷನ್ ಫೀಲ್ಡ್ ಮಾತ್ರ ಏನು ಬೇಕು ಟೋಟಲ್ ಎಲ್ಲ ನಿಮಗೆ ಟೋಟಲ್ಲು ಸೋಡಾಯಿಂದ ಹಿಡಿದು ಮಿನರಲ್ ಮಿಕ್ಸರ್ ಎಲ್ಲ ಆ್ಯಡ್ ಆಗಿರುತ್ತೆ. ನೀವು ಇದನ್ನು ಬಳಸೋದ್ರಿಂದ ಬೇರೆ ಯಾವ ರೀತಿಯಾದ ಬಳಸೋ ಅವಶ್ಯಕತೆ ಇರಲ್ಲ. ನಿಮ್ಮ ಸೈಲೇಜ್ ಇದ್ದರೆ ಡ್ರೈ ಫೀಡಲ್ಲೇ ಸೈಲೇಜ್ ಮಾಡಿಕೊಂಡೆ ಅದರಲ್ಲೇ ಹಾಕಿ ಬಳಸೋದು. ಬಟ್ ಕ್ವಾಲಿಟಿ ಇರುತ್ತೆ. ಒಳ್ಳೆ ಹಸುಗಳಲ್ಲಿ ಸಾಕಾಣಿಕೆಗೆ, ಹೈನುಗಾರಿಕೆಗೆ, ಉತ್ತಮದ ಹೈನುಗಾರಿಕೆಗೆ ಈ ಫೀಡ್ ಭಾಳ ಅತ್ಯವಶ್ಯಕ ಸ್ನೇಹಿತರೆ. ಧನ್ಯವಾದ. ಬೇಕಾದವರು ನಂಬರ್ಗೆ ಡಿಸ್ಪ್ಲೇ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋನ್ ಮಾಡಿ ಬುಕ್ಕಿಂಗ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ.